ಸೀಮಂತದಿಂದ ಗರ್ಭಿಣಿಯರಲ್ಲಿ ಆತ್ಮಸ್ಥೈರ್ಯ-ಶಾಸಕ ಡಾ ಎನ್ಟಿ ಶ್ರೀನಿವಾಸ್. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನ ದಿನದ ಪ್ರಯುಕ್ತ ಬೆಂಗಳೂರಿನ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ವಿಜಯನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ HIV AIDS ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ, ಕೂಡ್ಲಿಗಿ ತಾಲೂಕು ಆರೋಗ್ಯ ಇಲಾಖೆ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸಹಯೋಗದೊಂದಿಗೆ ತಾಯಿಯಿಂದ ಮಗುವಿಗೆ HIV, ಸಿಫಿಲಿಸ್, ಹೆಪಟೈಟಿಸ್ ನಿರ್ಮೂಲನೆಗಾಗಿ ಜಾಗೃತಿ ಕಾರ್ಯಾಗಾರ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಡಾ ಎನ್ಟಿ ಶ್ರೀನಿವಾಸ್ ರವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸೀಮಂತ ಕಾರ್ಯ ಸಾಂಪ್ರದಾಯಿಕ ಕಾರ್ಯಕ್ರಮವಾಗಿದೆ. ಆದ್ದರಿಂದಾಗಿ ಗರ್ಭಿಣಿಯರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗಲಿದೆ. ಇಲಾಖೆ ಅದನ್ನು ಮಾಡದೆ ಈ ಮೂಲಕ ಅವರಲ್ಲಿ ಜಾಗೃತಿ ಮೂಡಿಸಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಂಡು ಸುರಕ್ಷತೆಯಿಂದಿರಲು ಸಹಕಾರಿಯಾಗಲಿದೆ. ಮಗುವಿಗೆ HIV ಸೋಂಕು ಮತ್ತು ಸಿಫಿಲಿಸ್, ಹೆಪಟೈಟಿಸ್ ಹರಡದಂತೆ ಪರೀಕ್ಷೆಗಳನ್ನ ಮಾಡಿಸಿ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಮುಂದೆ ಹುಟ್ಟುವ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬಹುದಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಎಲ್ಲಾ ರೀತಿಯ ರಕ್ತ ತಪಾಸಣೆಯನ್ನ ಮಾಡಿಸಿಕೊಂಡು ಜಾಗೃತರಾದರೆ ಆರೋಗ್ಯವಂತ ಮಕ್ಕಳು ಹುಟ್ಟಲು ಸಹಕಾರಿಯಾಗುತ್ತದೆ ಎಂದರು. ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ನಾಗರಾಜ್, ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಧು, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಎಸ್ಪಿ ಪ್ರದೀಪ್ ಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಜಗದೀಶ್ ನಾಯಕ್, ಐಸಿಟಿಸಿ ಆಪ್ತ ಸಮಾಲೋಚಕರುಗಳಾದ ಕೆ ಪ್ರಶಾಂತ್ ಕುಮಾರ್, ಶ್ರೀಮತಿ ನಾಗರತ್ನ, ಗಂಗಮ್ಮ, ಜೆಜಿ ಸೋಮಶೇಖರ, ಗಂಗಮ್ಮ, ವಿನಯ್, ವೇದಾವತಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗರ್ಭಿಣಿ ಮಹಿಳೆಯರು, ಆರೋಗ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. ವಿಜಿ ವೃಷಭೇಂದ್ರ, NKS TV4.
ಬಂದ್ಬಿಟ್ಟು ಈ ಒಂದು ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮತ್ತೆ ಅವರು ಉಡಿ ತುಂಬ ಕಾರ್ಯಕ್ರಮ ಇರುತ್ತೆ. ಒಂದು ಸುಮಾರು ಕರೆಕ್ಟಾಗಿ ಒಂದು ವರ್ಷದಿಂದನೂ ಇಂಥ ಒಂದು ಕಾರ್ಯಕ್ರಮಗಳು ನಾವು ಒಂದು ಯಶಸ್ವಿಯಾಗಿ ಮಾಡಿದ್ವಿ. ನಾವು ಈಗ ಅದೇ ಯೋಚನೆಯಲ್ಲಿ ಇದ್ವಿ. ಈಗ ತಾವು ಇದನ್ನ ಸರ್ಕಾರ ಇಲಾಖೆಯಿಂದ ಆಯೋಜಿಸಿರೋದು ನಿಜವಾಗಿ ತುಂಬಾ ಸಂತೋಷದ ವಿಷಯ. ಇದರಲ್ಲಿ ಎರಡು ತುಂಬಾ ಇಂಪಾರ್ಟೆಂಟ್ ವಿಷಯಗಳು ಇವತ್ತು ಹೇಳ್ತಾರೆ. ಇದೇನಪ್ಪ ಅಂದ್ರೆ ನಿಮ್ಗೆ ಒಂದು ಮಾನಸಿಕ ಸ್ಥೈರ್ಯ ತುಂಬುವಂತ ಕೆಲಸ, ಈ ಉಡಿ ತುಂಬುವ ಕೆಲಸ. ಮತ್ತೆ ಇದೆಲ್ಲ ನಿಮ್ಮನ್ನ ಪ್ರೋತ್ಸಾಹಿಸೋದು, ನಿಮ್ಗೆ ನಾವು ಇದೀವಿ, ನಮ್ಮ ಸರ್ಕಾರ ಆಯ್ತಾ, ನಾವೆಲ್ಲ ವೈದ್ಯರು ನಿಮ್ ಜೊತೆಗಿದ್ದೀವಿ. ಯಾಕಂದ್ರೆ ಈ ಪ್ರೆಗ್ನೆನ್ಸಿಲಿ ಸ್ವಲ್ಪ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಅಂತ ಹೇಳ್ತೀವಿ, ಸ್ವಲ್ಪ ಕಡಿಮೆ ಆಗ್ತದೆ. ಇವೆಲ್ಲ ಯಾಕೆ ಮಾಡ್ತಾರೆ ಉಡಿ ತುಂಬ ಕೆಲಸಗಳು ಗರ್ಭಿಣಿ ಅಂದ್ರೆ ಯಾಕೆ ಮಾಡ್ತಾರೆ ಅರ್ಥ ಆಯ್ತಾ? ಅದ್ರಲ್ಲಿ ಸ್ವಲ್ಪ ಒತ್ತಡದಲ್ಲಿ ಇರ್ತಾನೆ, ಎಲ್ಲ ಹೋಗ್ತಾನೆ, ಮಕ್ಕಳು ಆಟ ಆಡ್ಕೊಂಡಿರ್ತಾರೆ, ತಾಯಿ ಸ್ವಲ್ಪ ಅತಿ ಹೆಚ್ಚು ಒತ್ತಡದಲ್ಲಿ ಇರ್ತಾರೆ. ಟೈಮ್ ಅಂತ ಸಮಯದಲ್ಲಿ ನಮ್ಮ ಎಲ್ಲ ಕುಟುಂಬದವರು ನಿಮ್ಮ ಜೊತೆಗಿದ್ದೀವಿ, ಆಯ್ತಾ, ನಾವು ನಿಮ್ ಜೊತೆಗಿದ್ದೀವಿ, ನೀವು ಹೆದರಬೇಡ್ರಿ, ನೀವು ಎದೆಗುಂದಬೇಡ ಅನ್ನೋದು ಒಂದು ಮಾನಸಿಕ ಸ್ಥೈರ್ಯ ತುಂಬಂತದೇ ಈ ಉಡಿ ತುಂಬ ಕಾರ್ಯಕ್ರಮ ಎಲ್ಲ ಸೀಮಂತ ಅಂತ ಮಾಡ್ತೀವಿ. ಅದ್ರ ಜೊತೆಗೆ ಏನು ಕಡಿಮೆ ಆಗ್ತದೆ ಮತ್ತೆ ಇಂಥ ಸಮಯದಲ್ಲಿ ಮಗುವಿಗೆ ತಾಯಿಗೆ ಕೆಲವು ಕಾಯಿಲೆಗಳು ತಾಯಿಯಿಂದ ಮಗುಗೆ ಹರಡ್ತವೆ. ಅಂಥದ್ದೊಂದು ನಿರ್ಮೂಲನಾ ಕಾರ್ಯಕ್ರಮ ನಮ್ಮ ಜಿಲ್ಲಾ ಮತ್ತೆ ತಾಲೂಕು ಮಟ್ಟದ ಸರ್ಕಾರದ ವತಿಯಿಂದ ಇದೊಂದು ನಿರ್ಮೂಲನೆಗೆ ಒಂದು ಕಾರ್ಯಕ್ರಮ ಇದು. ಸೊ ಇದು ಮಕ್ಕಳ ಈ ತಾಯಿ ವಿಷಯದಲ್ಲಿ ನಾವೆಲ್ಲ ಸುಮಾರು ಸರಿ ನೋಡ್ತೀವಿ. ಎಷ್ಟೊಂದ್ ಸರಿ ಬಂದಾಗ ಕೇಳ್ತೀವಿ, ನಿಮ್ಗೆ ಏನಾದ್ರು ಕಾಯಿಲೆಗಳಿದಾವ, ನಿಮ್ಗೆ ಏನಾದ್ರು ತೊಂದರೆಗಳಿದಾವ ಅಂತೇಳಿ. ತಂದೆ ಇಲ್ಲಪ್ಪ ನಿಮ್ಗೆ ಈ ಮಗುಗೆ ಹಿಂಗಾಗಿದೆ, ನಿಮ್ಗೆ ಇತ್ತಲ್ಲ ಅದಕ್ಕೋಸ್ಕರ ಬಂದಿದ್ದೀರಿ ನಮ್ಗೆ ನಿಮ್ ತಾಯಿಗೋಸ್ಕರ ಅಂತ. ಇಂಥದ್ದೊಂದು ನಿರ್ಮೂಲನ ಏನು ಈ ಕೆಲವು ಕಾಯಿಲೆಗಳಿದಾವೆ ತಾಯಿಯಿಂದ ಮಗುಗೆ ಅಂತ, ಅದನ್ನ ತಪ್ಪಿಸಿ ನಿರ್ಮೂಲನೆಗೆ ನಿಮ್ಗೆಲ್ಲ ಜಾಗೃತಿ ಮೂಡಿಸ್ಬೇಕು. ಆ ಒಂದು ಜಾಗೃತಿ ಮೂಡಿಸಂತ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಸರ್ಕಾರ ಮತ್ತೆ ನಮ್ಮ ತಾಲೂಕಿನ ಆಡಳಿತಾಧಿಕಾರಿಗಳ ಇಲಾಖೆಯಿಂದ. ಇದ್ರ ಬಗ್ಗೆ ಜಾಗೃತಿ, ನಿಮ್ಗೆಲ್ಲ ಜಾಗೃತಿ ಮೂಡ್ಬೇಕು, ಹೇಗೆ ಈ ಕಾಯಿಲೆಗಳನ್ನ ತಾಯಿಯಿಂದ ಮಗುಗೆ ಆಗದಂಗೆ ನೋಡ್ಕೋಬೇಕನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಅವರೆಲ್ಲ ನಿಮ್ಗೆ ಮಾಹಿತಿ ಕೊಡ್ತಾರೆ ಯಾವ ರೀತಿ ಇದನ್ನ ನಾವು ತಪ್ಪಿಸ್ಬೋದು ಅನ್ನೋದಕ್ಕೋಸ್ಕರ. ಸೊ ಯಾವಾಗ್ಲೂ ತಾವೆಲ್ಲರೂ ನಿರ್ಭಯವಾಗಿ ಒಂದು ಈ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಖಂಡಿತ ಒಂದು ಒಳ್ಳೆ ಒಂದು ಮಾದರಿ ಹಾಸ್ಪಿಟಲ್ ಮಾಡೋದಕ್ಕೆ ಪಣ ತೊಟ್ಟಿದೀವಿ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಖಂಡಿತ ಹಂತ ಹಂತವಾಗಿ ನಿರಂತರ ಕಾರ್ಯಕ್ರಮಗಳ ಒತ್ತಡದಿಂದ ಹಾಸ್ಪಿಟ್ಲಿಗೂ ಇನ್ನೂ ಹೆಚ್ಚಿನ ಒತ್ತು ಕೊಡಕ್ ಆಗ್ತಾ ಇಲ್ಲ. ಆದ್ರೂ ದಿನ ದಿನ ನಾನು ಮಾಹಿತಿ ತರಿಸ್ಕೊಳ್ತಾ ಇದ್ದೀನಿ, ಏನಾಗ್ತಾ ಇದೆ ಇಲ್ಲ ಅಂತೇಳಿ. ಈಗ ನಿನ್ನೆನೂ ಈಗ ನಮ್ಮ ಇಲಾಖೆಗೆ ನಮ್ಮ ತಾಲೂಕಿಗೆ 5 ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕೂಡ ಅನುಮೋದನೆ ಆಗಿದ್ದಾವೆ. ಮತ್ತೆ ಈಗ ಗುಡೇಕೋಟೆದು ಒಂದಿದೆ. ಮತ್ತೆ ಇಲ್ಲಿ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ವಿಶೇಷವಾಗಿ ಕೂಡ್ಲಿಗೆ ಬೇಡಿಕೆ ಇಟ್ಟು ಈಗಾಗಲೇ ನಾವು ಅದಕ್ಕೆಲ್ಲ ರೀತಿ ಸಿದ್ಧತೆ ಮಾಡಿಕೊಂಡು ಈಗ ಅನುದಾನಕ್ಕೋಸ್ಕರ ಕಾಯ್ತಾ ಇದೀವಿ. ಅದು ಈ ಮುಂದಿನ ಬಜೆಟ್ ಅಲ್ಲಿ ಆಗಂತ ನಮ್ಗೆ ಶುಭ ಸೂಚನೆಗಳು ಈಗಾಗಲೇ ನಮ್ಗೆ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸೊ ನಿಮ್ಮ ಆರೋಗ್ಯ ನಮ್ಮ ಸರ್ಕಾರದ ರಕ್ಷಣೆ, ನಮ್ಮ ವೈದ್ಯರೆಲ್ಲ ನುರಿತ ವೈದ್ಯರು ನಿಮ್ಗೋಸ್ಕರ ಎಲ್ಲ ರೀತಿ ಸಲಹೆಗಳು ಒಳ್ಳೆ ಉತ್ತಮ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಇದ್ರು ನಮ್ಗೆ ತಿಳಿಸ್ಬೋದು. ನಿಮ್ಮ ಜೊತೆಗೆ ನಾವು ಇದೀವಿ ಅನ್ನೋದನ್ನ ಇವತ್ತು ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಶುಭ ಹಾರೈಸಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಆರೋಗ್ಯ, ನಿಮ್ಮ ಮಗುವಿನ ಆರೋಗ್ಯ ಇದ್ಬಿಟ್ಟು ಒಂದು ನಿಮ್ಮ ಎಲ್ಲ ಈ ಡೆಲಿವರಿ ಸಮಯದಲ್ಲೂ ಕೂಡ ನಾನು ಯಾವುದೇ ರೀತಿ ಊರುಗಳಲ್ಲಿ ಇದು ಮಾಡಿದಾಗಲೇ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಉತ್ತಮ ರೀತಿ ಚಿಕಿತ್ಸೆ ಪಡೆದು ತಾಯಿ ಮಗು ಸುರಕ್ಷತೆ ಇರ್ಬೇಕಂತ ನಾನು ಕೇಳ್ಕೊತಾ
ಫಸ್ಟ್ ಟ್ರೈಮಿಸ್ಟರ್ಲೇ ಎಲ್ಲ ಪರೀಕ್ಷೆಗಳನ್ನು ಒಳಗೊಂಡಿದೆ.
ಎಲ್ಲ ಮಾಡ್ಕೊತಾರೆ.
ಹಾಂ ಸರ್, ಅವ್ರಿಗೂ ತಿಳಿಸ್ಬೇಕಾಗಿಲ್ಲ. ಹಾಂ ಸರ್.
ಡಾಕ್ಟರ್ ನಿಮ್ಗೆಲ್ಲ ಮುಂದಿಂದೆಲ್ಲ ಯಾವ ರೀತಿ ಇದನ್ನ.
ಕೂಡ್ಲಿಗಿ.
ಮುಖ್ಯವಾಗಿ ಒಂದು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಏನು ಮಾಡ್ಬೇಕಂದ್ರೆ, ಫಸ್ಟ್ ನಿಮ್ಮ ಆಶಾ ಹತ್ರ ಹೋಗಿ ಕಂಡುಬಿಟ್ಟು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಅವ್ರ ಹತ್ರ ಇಲ್ಲಾಂದ್ರೆ ನಿಮ್ಮ ಏನ ಇರ್ತಾರೆ ಅಥವಾ ಇಲ್ಲಿ ಆಸ್ಪತ್ರೆ ಬಂದು ಗರ್ಭಿಣಿ ಆಗಿದೆ ಇಲ್ಲ ಅಂತ ಪರೀಕ್ಷೆ ಮಾಡಿಸ್ಕೋಬೇಕು. ಗೊತ್ತಾದ ತಕ್ಷಣ ಎಲ್ಲ ಪರೀಕ್ಷೆ, ಈಗ ಸರ್ ಹೇಳಿದ ತಕ್ಷಣ HIV, hepatitis ಎಲ್ಲ ಅವೆಲ್ಲ ಪರೀಕ್ಷೆ ಮಾಡಿಸ್ಬೇಕು. ಫಸ್ಟ್ HIV ಕಾಯಿಲೆ ಲೈಂಗಿಕ ಸಂಪರ್ಕದಿಂದ ಬರುತ್ತೆ, ಅನೇಕ ಲೈಂಗಿಕ ಸಂಪರ್ಕದಿಂದ ಬರುತ್ತೆ. ಅದು ಆ ಕಾಯಿಲೆ ಬಂದು ಮಗುಗೂ ಬರೋ ಚಾನ್ಸ್ ಇರ್ತದೆ. ಹಂಗಾಗಿ ನೀವು ಮೊದಲೇ ಫಸ್ಟ್ 3 ತಿಂಗಳಲ್ಲಿ ಮಾಡ್ಕೊಂಡ್ಬಿಟ್ರೆ, ನಿಮ್ಗೆ ಮೊದಲೇ ಗೊತ್ತಾಗ್ಬಿಟ್ರೆ, ನೀವು ಅದಕ್ಕೆ ಏನಾದ್ರು ಒಂದು ಅಪ್ಪಿತಪ್ಪಿ ಆ ಕಾಯಿಲೆ ಬಂದ್ರೆ ಅದಕ್ಕೆ ತುರ್ತು ಚಿಕಿತ್ಸೆ ಇರುತ್ತೆ. ತಕ್ಷಣ ತಗೊಂಡ್ರೆ ಆ ಮಗುಗೆ ಮುಂದೆ ಮಗುಗೆ ಕಾಯಿಲೆ ಇಲ್ದಂಗೆ ಆಗ್ಬೋದು. ಒಂದ್ ವೇಳೆ ನೀವು ಒಂದು ಚಿಕಿತ್ಸೆ ತಗೊಂಡಿಲ್ಲ ಅಂದ್ರೆ ಮಗುಗೆ ಕಾಯಿಲೆ ಬರುತ್ತೆ, ಅದು ಮಗುಗೂ ತೊಂದರೆ ಆಗುತ್ತೆ. ಸೊ ಅದರಲ್ಲಿ ಒಂದು ತಡೆಗಟ್ಟಕ್ಕೆ ಅದೊಂದು ವಿಧಾನ. ಅದಕ್ಕೆ ತಕ್ಷಣ 3 ತಿಂಗಳ ಒಳಗಡೆ ನೀವು ಎಲ್ಲ ಪರೀಕ್ಷೆ ಮಾಡಿಸ್ಕೋಬೇಕು. HIV, hepatitis, VDR ಅಂತ ಬರುತ್ತೆ. ಎಲ್ಲ ಪರೀಕ್ಷೆ ನಮ್ಮಲ್ಲಿ ಲಭ್ಯ ಇದೆ. ಎಲ್ಲ ಪರೀಕ್ಷೆಗಳು ಉಚಿತವಾಗಿ ನಮ್ಮಲ್ಲಿ ಲಭ್ಯ ಇದೆ. ಎಲ್ಲ ಬಂದು ಮಾಡಿಸ್ಕೋಬೇಕು. ಅದಾದ ತಕ್ಷಣ ಪ್ರತಿ ತಿಂಗಳ ಬಂದು ನೀವು ಅಂತ ಬಂದು ಚೆಕ್ ಮಾಡಿಸ್ಕೊಳ್ತಾ ಇರಬೇಕು. ಅದು ಯಾಕಂದ್ರೆ ಬೇರೆ 3 ತಿಂಗಳಲ್ಲಿ ಮಾತ್ರ ಮಾತ್ರ ಕಾಯಿಲೆ.
ಆದ್ರೂ ಪರವಾಗಿಲ್ಲ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆದ್ರೂ ಪರವಾಗಿಲ್ಲ, ಸಣ್ಣ ಒಂದು ಉಪಕೇಂದ್ರ ಆದ್ರೂ ಪರವಾಗಿಲ್ಲ, ಅಲ್ಲಿ ಹೋದ್ರೆ ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಚಿಕಿತ್ಸೆ ಹಾಗೂ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತೇಳಿ ಈ ಮಾತುಗಳನ್ನಾಡಿ ನನ್ನ ಮಾತು.